ಯಾರು ನನ್ಗೆ ಕೆಲಸನೇ ಕೊಡ್ತಾ ಇರಲಿಲ್ಲ. ತುಂಬಾ ಡಿಸ್ಟರ್ಬ್ ಆಗ್ತಿದ್ದೆ. ನನ್ನ ಲೈಫ್ ಈ ಥರ ಆಯಿತು ಅಂತ ತುಂಬ ಯೋಚನೆ ಮಾಡ್ತಿದ್ದೆ. ನಾನೊಂದು ಚಿಕ್ಕ ಮನೆಯಲ್ಲಿದ್ದೆ, ಅದು ಮಣ್ಣಿನ ಮನೆ. ಮಳೆ ಬಂದರೆ ಮನೆಯಲ್ಲಿ ಸೋರ್ತಾಯಿತ್ತು, ಮಲ್ಕೊಳ್ಳೋದಕ್ಕೆ ಜಾಗನೇ ಇರ್ತಾ ಇರಲಿಲ್ಲ. ತುಂಬಾ ಬೇಜಾರಾಗ್ತಾಯಿತ್ತು. ಒಂದು ಸಣ್ಣ ಚೀಟಿ ಹಾಕಿದ್ದೆ, ಬಟ್ ಆ ದುಡ್ಡಲ್ಲಿ ಕೂಡ ನನಗೆ ಮೋಸ ಆಯಿತು. ಎಲ್ಲರೂ ನನಗೆ ಮೋಸ ಮಾಡಿಬಿಟ್ರು. ಈ ಥರ ಅಂಕಲ್ prayer ಮೀಟಿಂಗ್ ಇತ್ತು ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ. ಅಲ್ಲಿ ಮೀಟಿಂಗಲ್ಲಿ ನಿಮ್ಮ ಥರ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕುತ್ಕೊಂಡಿದ್ದೆ. ಮೂಲೆಯಲ್ಲಿ ಕುತ್ಕೊಂಡು ನಾನು prayer ಮಾಡ್ತಿದ್ದೆ. ಆಗ ಅಂಕಲ್ ನನ್ನ ಹೆಸರಿಟ್ಟು ಕರೆದ್ರು, ನವೀನ್ ಅಂತ.
நவீன், எவ்வளோ துன்பத்தை அனுபவித்தாய், இன்று பரிசுத்த ஆவியானவர் உன்னை நிரப்புகிறார்.
ನವೀನ್, ಎಷ್ಟೋ ದುಃಖಗಳನ್ನು ಅನುಭವಿಸಿದಿ. ಇಂದು ಪವಿತ್ರಾತ್ಮನು ನಿನ್ನನ್ನು ತುಂಬುತ್ತಾ ಇದ್ದಾನೆ.
ನನ್ಗೆ ಯಾರು ಮೋಸ ಮಾಡಿದ್ರು, ಬಟ್ ಅವರೇ ನನ್ನ ಮನೆ ಹತ್ರ ಹುಡ್ಕೊಂಡು ಬಂದು ನನಗೆ ದುಡ್ಡು ಕೊಟ್ಟಿದ್ದಾರೆ. ದೇವರು ಒಬ್ಬರ ಮೂಲಕ, ಒಬ್ಬರ ಅಂಕಲ್ ಮೂಲಕ ನನಗೆ ಒಂದು ಮನೆ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಮನೆ ಕಟ್ಟಿಸ್ತಾ ಇದ್ದೀನಿ.
Amen.